ನಾನು ಬಹಳ ಜವಾಬ್ದಾರಿಯುತವಾಗಿ ಬಂದಿದ್ದೀನಿ. ಇಲ್ಲಿ ಯಾವುದೇ ಪಕ್ಷ ಆಗಲಿ ಯಾವುದೇ ಬೇರೆ ರೀತಿಯ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಒಂದು ಈ ಹರಾಜು ಆಗ್ಬೇಕು ಅಂತ ನಿಮ್ದು ಏನ್ ಮನವಿ ಇದೆ, ಆ ಮನವಿ ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗೆ ಸಾಕಾರ ಆಗುವಂಥದ್ದು. ಚಂದ್ರ ಸೂರ್ಯರದ ಎಷ್ಟು ಸತ್ಯ ಅಷ್ಟು ಸತ್ಯ. ಕಾಂಗ್ರೆಸ್ ದಳ ಬಿಜೆಪಿ ಅಂತ ರಾಜಕಾರಣ ಮಾಡಕ್ ಬಂದಿಲ್ಲ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ನನ್ನನ್ನ ದ್ವೇಷ ಮಾಡೋರು ಇದ್ದಾರೆ. ಹಾಗಾಗಿ ನನ್ಗೇನ್ ಅದ್ರದ್ದಿಲ್ಲ. ನಾನು ಎಂ ಪಿ ಅವ್ರ ಹತ್ರನೂ ಮಾತಾಡ್ತೀನಿ, ನಿಮ್ಗೋಸ್ಕರ ಎಂ ಎಲ್ ಎ ಅವ್ರ ಹತ್ರನೂ ಬರ್ತೀನಿ. ಯಾರು ನಾನೂರ ಎಂಬತ್ತೇಳು ಅಂಗಡಿಗೆ ಇರೋ ಅಂಗಡಿಯವ್ರು ಬಿಟ್ಟು ಬೇರೆ ಯಾರಾದ್ರೂ ಒಬ್ರು ಹರಾಜು ಹಾಕಕ್ಕೆ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆ ವಿಚಾರದಲ್ಲಿ ರಾಜಿ ಇಲ್ಲ. ಯಾರು ಕೂಡ ಹಾಕ್ಬಾರ್ದು. ಅವ್ರು ಯಾರು ಹಾಕಿದ್ರು ನಿಮ್ಮ ಅಂಗಡಿ ಖಾಲಿ ಮಾಡಕ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
Hassan ದ ಕಟ್ಟಿನಕೆರೆ ವರ್ತಕರ ಮನಗೆದ್ದ Preetham Gowda. ಕಟ್ಟಿನಕೆರೆ ವರ್ತಕರಿಗಷ್ಟೇ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವಕಾಶ, ಹೊರಗಡೆಯವರಿಗೆ ಈ ಟೆಂಡರ್ನಲ್ಲಿ ಭಾಗಿಯಾಗಲು ಅವಕಾಶ ಇಲ್ಲ. ಆ ವ್ಯಕ್ತಿ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ನಾನು ಯಾವುದೇ ಪಕ್ಷ ಧರ್ಮವನ್ನ ನೋಡಲ್ಲ, ಯಾವುದೇ ರಾಜಕೀಯ ಮಾಡಲ್ಲ ಅಂದ Preetham Gowda. ನಿಮ್ಮ ಹಿತ ಕಾಯೋದಕ್ಕೆ ಎಂಎಲ್ಎ, ಎಂಎಲ್ಸಿ ಜೊತೆಗೆ ಮಾತುಕತೆಗೆ ಸಿದ್ಧ. Preetham Gowda ಮಾತಿನಿಂದ ವರ್ತಕರಲ್ಲಿ ಹೊಸ ಭರವಸೆ. Hassan ದ ಮುಖ್ಯ ಮಾರುಕಟ್ಟೆಯಾಗಿರುವ ಕಟ್ಟಿನಕೆರೆ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಪ್ರೀತಮ್ ಗೌಡಗೆ ಶಾಸಕ ಸಿಮೆಂಟ್ ಮಂಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಸೇರಿದಂತೆ ಅನೇಕರ ಸಾಥ್. Hassan ದ ಕಟ್ಟಿನಕೆರೆ ವರ್ತಕರ ಮನ ಗೆದ್ದಿದ್ದಾರೆ ಮಾಜಿ ಶಾಸಕ Preetham Gowda. ಕಟ್ಟಿನಕೆರೆಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಇಲ್ಲಿನ ವರ್ತಕರಿಗಷ್ಟೇ ಅವಕಾಶ ಅಂತ ಅವ್ರು ಹೇಳಿದ್ದಾರೆ. ಹೊರಗಡೆಯವರಿಗೆ ಈ ಟೆಂಡರ್ನಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಇಲ್ಲ ಅಂತ ಮಾಜಿ ಶಾಸಕ Preetham Gowda ಹೇಳಿದ್ದಾರೆ. ಇದು ವರ್ತಕರಿಗೆ ಖುಷಿಯನ್ನ ಕೊಟ್ಟಿದೆ. ಆ ವ್ಯಕ್ತಿ ಹಿಂದೂ ಆಗಿರ್ಲಿ ಅಥವಾ ಮುಸ್ಲಿಂ ಆಗಿರ್ಲಿ, ಇಲ್ಲ ಕ್ರಿಶ್ಚಿಯನ್ನೇ ಆಗಿರ್ಲಿ, ಅವರು ಬಿಜೆಪಿ ಪಕ್ಷದವರಾಗಿರ್ಲಿ, ಕಾಂಗ್ರೆಸ್ನವರಾಗಿರ್ಲಿ, ಜೆ ಡಿ ಎಸ್ನವರೇ ಆಗಿರ್ಲಿ, ಯಾರಿಗೂ ಕೂಡ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಇಲ್ಲ. ಕೇವಲ ಕಟ್ಟಿನಕೆರೆಯ ವ್ಯಾಪಾರಸ್ಥರೇನಿದ್ದಾರೆ ಅವರಿಗೆ ಮಾತ್ರ ಅವಕಾಶ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ನಾನು ಯಾವುದೇ ಪಕ್ಷವನ್ನ ನೋಡಲ್ಲ, ಧರ್ಮವನ್ನ ಕ್ಯಾರ್ ಮಾಡಲ್ಲ, ಯಾವುದೇ ರೀತಿಯಾದಂತಹ ರಾಜಕೀಯ ಮಾಡಲ್ಲ ಅಂತ Preetham Gowda ಹೇಳಿದ್ದಾರೆ. ಇದು ಕಟ್ಟಿನಕೆರೆ ವ್ಯಾಪಾರಸ್ಥರಿಗೆ ತುಂಬಾನೇ ಖುಷಿಯನ್ನ ಕೊಟ್ಟಿದೆ. ನಿಮ್ಮ ಹಿತವನ್ನ ಕಾಯೋದಕ್ಕೆ ನಾನು ಸಿದ್ಧನಿದ್ದೇನೆ, ಅದಕ್ಕೋಸ್ಕರ ಎಂ ಎಲ್ ಎ ಜೊತೆ ಮಾತನಾಡೋದಕ್ಕೂ ನಾನು ಸಿದ್ಧ, ಎಂ ಎಲ್ ಸಿ ಜೊತೆ ಮಾತುಕತೆ ನಡೆಸೋದಕ್ಕೂ ಕೂಡ ಸಿದ್ಧ ಅಂತ Preetham Gowda ಅವರು ಹೇಳಿದ್ದಾರೆ. Preetham Gowda ಅವರ ಈ ಮಾತು ಅಲ್ಲಿನ ವರ್ತಕರಲ್ಲಿ ಹೊಸ ಭರವಸೆಯನ್ನ ಮೂಡಿಸಿದೆ. Hassan ದ ಮುಖ್ಯ ಮಾರುಕಟ್ಟೆಯಾಗಿದೆ ಈ ಕಟ್ಟಿನಕೆರೆ ಮಾರುಕಟ್ಟೆ.
ಇದೀಗ ಈ ರೀತಿ Preetham Gowda ಭರವಸೆ ಕೊಟ್ಟಿರೋದು ವರ್ತಕರಲ್ಲಿ ಹೊಸ ಹುರುಪನ್ನ ಮೂಡಿಸಿದೆ. ಬಿಜೆಪಿಯ ಫೈರ್ ಬ್ರ್ಯಾಂಡ್ ಆಗಿರುವಂತಹ Preetham Gowda ಅವರ ಈ ಹೇಳಿಕೆಗೆ ಶಾಸಕ ಸಿಮೆಂಟ್ ಮಂಜು ಅವರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಸಿದ್ದೇಶ್ ನಾಗೇಂದ್ರ ಅವರು ಕೂಡ ಶಾಸಕರ ನಡೆಗೆ ಸಾಥನ ಕೊಟ್ಟಿದ್ದಾರೆ.
ಮಾರ್ಕೆಟಿಗೆ ಬರ್ಬೇಕಾದ್ರೆ ಮಂಜಣ್ಣಂಗೆ ಜಿಲ್ಲಾಧ್ಯಕ್ಷರಿಗೆ ಹೇಳ್ತಿದ್ದೆ, ಮಾರ್ಕೆಟ್ ಮುಂಚೆ ಬರ್ತಿದ್ರಲ್ಲ ಮೂರು ವರ್ಷದ ಹಿಂದೆ ನಾಲ್ಕು ವರ್ಷದ ಹಿಂದೆ ಹೆಂಗಿರ್ತಿತ್ತು, ಈಗ ಹೆಂಗಿದೆ ಅಂತೇಳಿ ಸುಮ್ಮನೆ ಕೇಳ್ತಾ ಇದ್ದೆ. ಇಲ್ಲ ಅಣ್ಣ, ಗೊಜ್ಜೆ ಇರ್ತಿತ್ತು, ಇವಾಗ ರೋಡ್ ನೀಟಾಗಿದೆ ಅಂತ ಹೇಳಿ ಹೇಳಿದ್ರು. ಈಗ ಆಯ್ತಾ, ಒಂದು ವರ್ಷ ಎರಡು ವರ್ಷದಲ್ಲಿ ಆಯ್ತಾ ಅಂದ್ರು. ಇಲ್ಲ, ಮೂರು ವರ್ಷದ ಹಿಂದೆ ಆಯ್ತು ಅಂದ್ರು. ಅಂದ್ರೆ ನೀವೆಲ್ಲ ಮರ್ತಿರ್ತೀರಲ್ಲ ಒಂದ್ಸಲ. ಹಾಗಾಗಿ
ರೋಡ್ ಮರ್ತೀವಿ, ನಿಮ್ಮನ್ ಮರ್ತಿಲ್ಲ. ರೋಡ್ ಮರ್ತಿದೀವಿ, ನಿಮ್ಮನ್ ಮರ್ತಿಲ್ಲ.
ನಿಮ್ಮೆಲ್ಲರಲ್ಲೂ ಇವತ್ತು ನಾನು ಬಹಳ ಜವಾಬ್ದಾರಿಯುತವಾಗಿ ಬಂದಿದ್ದೀನಿ. ಇಲ್ಲಿ ಯಾವುದೇ ಪಕ್ಷ ಆಗಲಿ ಯಾವುದೇ ಬೇರೆ ರೀತಿಯ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಒಂದು ನಾನೂರ ಮೂವತ್ತು ಅಂಗಡಿ, ನಾನೂರ ಎಂಬತ್ನಾಲ್ಕು, ನಾನೂರ ಎಂಬತ್ತೇಳು ಅಂಗಡಿಗಳು ಏನಿದೆ ಅದು ಒಟ್ಟಿಗೆ ಈ ಹರಾಜು ಆಗಬೇಕು ಅಂತ ನಿಮ್ದು ಏನು ಮನವಿ ಇದೆ, ಆ ಮನವಿ ಖಂಡಿತವಾಗ್ಲೂ ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗೆ ಸಾಕಾರ ಆಗೋಂಥದ್ದು. ಚಂದ್ರ ಸೂರ್ಯರದ ಎಷ್ಟು ಸತ್ಯ ಅಷ್ಟು ಸತ್ಯ ಆಗೋಂಥ ಕೆಲಸ ಆಗತ್ತೆ. ಮೊದಲನೇದು. ಎರಡನೇದು, ನಾನು ಕಾಂಗ್ರೆಸ್ಸು ದಳ ಬಿ ಜೆ ಪಿ ಅಂತ ರಾಜಕಾರಣ ಮಾಡಕ್ ಬಂದಿಲ್ಲ. ನಾನೂರ ಎಂಬತ್ತೇಳು ಅಂಗಡಿಲಿ ಎಲ್ಲಾ ಪಕ್ಷದವ್ರು ಇದ್ದಾರೆ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಷ್ಟೇ ನನ್ನನ್ನು ದ್ವೇಷ ಮಾಡೋರು ಇದ್ದಾರೆ. ಹಾಗಾಗಿ ನನ್ಗೇನು ಅದ್ರದ್ದಿಲ್ಲ. ಅದೇ ರೀತಿ ಬೇರೆ ಪಾರ್ಟಿಯವರನ್ನ ಪ್ರೀತಿ ಮಾಡೋರು ಇರ್ತಾರೆ. ಅದ್ರಲ್ಲಿ ತಪ್ಪು ಅಂತೇಳಿ ನಾನು ಹೇಳೋದಿಲ್ಲ. ಅದ್ರ ಒಂದು ಮಾತ್ರ ಇದೆ, ಇದು ನಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಆಧಾರ ಆಗಿರುವಂಥ ಸ್ಥಳ. ಇಲ್ಲಿರೋರು ಯಾರು ಸೈಡ್ ಬಿಸ್ನೆಸ್ ಮಾಡ್ತಾ ಇಲ್ಲ. ನಾನೂರ ಎಂಬತ್ತೇಳು ಜನನು ಪ್ರತಿದಿನ ಈ ಅಂಗಡಿಗೆ ಬಂದು ವ್ಯಾಪಾರ ಮಾಡಿ ತಮ್ಮ ಜೀವನವನ್ನ ಕಟ್ಕೊಳ್ಳೋ ಅಂತ ಕೆಲಸವನ್ನ ಮಾಡಿದ್ದೀರಿ. ನಿಮ್ಮ ಸಂಸಾರವನ್ನ ತೂಗ್ಸೋದಕ್ಕೆ ಇದೊಂದೇ ನಿಮ್ಗೆ ಆಧಾರ ಸ್ತಂಭ. ಹಾಗಾಗಿ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ಯಾವುದೇ ಪಕ್ಷ ಯಾವುದೇ ರಾಜಕಾರಣ ಇಲ್ಲ. ನನ್ನ ಚುನಾವಣೆ ಇನ್ನೂ ಮೂರು ವರ್ಷ ಇದೆ. ನನ್ಗೆ ಯಾವುದು ಅರ್ಜೆಂಟಾಗಿ ಚುನಾವಣೆ ಆಗಬೇಕಲ್ಲ, ನಿಮ್ಮ ಹತ್ರ ಯಾವುದು ಓಟ್ ಕೇಳಕ್ ಬಂದಿಲ್ಲ. ಆದ್ರೆ ಒಂದು ನಿಮಗೆ ಈ ಸಂದರ್ಭದಲ್ಲಿ ಮಾತು ಕೊಡ್ತೀನಿ, ನಾನು ಎಂ ಪಿ ಅವ್ರ ಹತ್ರನೂ ಮಾತಾಡ್ತೀನಿ, ನಿಮಗೋಸ್ಕರ ಎಮ್ ಎಲ್ ಎ ಅವ್ರ ಹತ್ರನೂ ಬರ್ತೀನಿ. ಯಾರು ನಾನೂರ ಎಂಬತ್ತೇಳು ಅಂಗಡಿಗೆ ಇರೋ ಅಂಗಡಿಯವ್ರು ಬಿಟ್ಟು ಬೇರೆ ಯಾರಾದರೂ ಒಬ್ಬರು ಹರಾಜು ಹಾಕಕ್ಕೆ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆ ವಿಚಾರದಲ್ಲಿ ರಾಜಿ ಇಲ್ಲ. ಯಾರು ಕೂಡ ಹಾಕ್ಬಾರ್ದು. ಅವ್ರು ಯಾರು ಹಾಕಿದ್ರು ನಿಮ್ಮ ಅಂಗಡಿ ಖಾಲಿ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನು ನಿಮ್ಮ ಜೊತೆ ಗಟ್ಟಿಯಾಗಿರ್ತೀನಿ. ಅದು ಎಷ್ಟೇ ಕಷ್ಟ ಆಗಲಿ, ಜಗತ್ತು ಪ್ರಳಯ ಆಗಲಿ, ನಾನು ನಿಮ್ಮ ಜೊತೆ ಇರ್ತೀನಿ. ಯಾರು ಇಲ್ಲಿ ಇರೋಂಥವ್ರು ಹಾಕೋದೋ ಬೇಡೋ ಅಂತ ಯೋಚನೆ ಮಾಡೋರ್ಗೂ ಇದು ಎಚ್ಚರಿಕೆ ಅಂತ ಹೇಳಿ ಹೇಳ್ಕೊಳ್ಳಿ. ನಾನು ಯಾವುದೇ ಮುಲಾಜಿಗೊಳಗಾಗಲ್ಲ. Preetham Gowda ಒಂದ್ಸಲಿ ಮಾತು ಕೊಟ್ರೆ ತಪ್ತಾನ? ನಾನು ಹೇಳ್ತಿದ್ದೀನಿ, ನಾನೂರ ಎಂಬತ್ತೇಳು ಅಂಗಡಿಲಿ ಒಬ್ರೇ ಒಬ್ರು ನನ್ನ ಪರಮ ಶತ್ರು ಇರ್ಲಿ, ಅವನ ಜಾಗಕ್ಕೆ ನನ್ನ ಸ್ನೇಹಿತ ಹಾಕಿದ್ರು ಕೂಡ ಆ ಅಂಗಡಿ ಹಾಕಿರಲ್ಲ ಯಾರು ಒರಿಜಿನಲ್ ಓನರ್ ಮುಂಚೆಯಿಂದ ಜೀವನ ಮಾಡ್ಕೊ ಬಂದಿದ್ದಾನೆ, ನಾನು ಅವನ ಪರ. ನನ್ನ ಸ್ನೇಹಿತ ಯಾರು ಹಾಕಿದ್ರು ನಾನು ಅವನ ವಿರುದ್ಧ. ಇಷ್ಟು ಕ್ಲಾರಿಟಿ ಸಿಗ್ತಾ ನಿಮ್ಗೆ?
ಈ ಮಾರ್ಕೆಟ್ ವಿಚಾರದಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ಯಾರಾದ್ರೂ ಹೊರಗಡೆಯವ್ರು ಬಂದು ನಮ್ಗೆ ಅಂಗಡಿ ಹಾಕಬೇಕು, ಈ ಹರಾಜು ಹಾಕಬೇಕು, ನಾವೀ ಅಂಗಡಿ ಮಾಡ್ಕೋಬೇಕು ಅಂದ್ರೆ ಬೇರೆ ಮಳಿಗೆಗಳನ್ನ ತೋರ್ಸೋಣ, ಅವ್ರು ಅದ್ರಲ್ಲಿ ಹಾಕೊಳ್ಳಿ. ಹತ್ತಾರು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ತಮ್ಮ ಇಡೀ ಜೀವನವನ್ನು ಕಟ್ಕೊಂಡು ಇಲ್ಲಿ ಯಾರು ಅಂಗಡಿಯನ್ನು ನಡ್ಸ್ಕೊಂಡು ಹೋಗ್ತಿದ್ದಾರೆ, ಅವ್ರ ಜಾಗಕ್ಕೆ ಬೇರೆಯವರು ಯಾರೇ ಬಂದ್ರು ಅದನ್ನ ಬಿಡೋದಿಲ್ಲ. ನೀವು ಯಾರೂ ತಲೆ ಕೆಡ್ಸ್ಕೊಬಿಡಿ, ಒಟ್ಟಿಗೆ ಈ ಟೆಂಡರ್ ಆಗುತ್ತೆ. ಅದೇನು ಸರ್ಕಾರಿ ಶುಲ್ಕ ವಿಧಿಸುತ್ತಾರೆ, ಆ ವಿಧಿಸನ ನಾವೇನೆ ವಿಧಿಸಿದಂಥ ಹಣವನ್ನು ನಾವೇ ಕಟ್ಟಿ ಅಂಗಡಿ ಮತ್ತೆ ನಮ್ಮ ಹೆಸ್ರಿಗೆ ಮಾಡ್ಕೊಳ್ಳೋ ಅಂಥ ಪ್ರಕ್ರಿಯೆ ಏನಿರುತ್ತೆ, ಟೆಕ್ನಿಕಲ್ ಆಗಿ ಆ ಕೆಲಸ ಮಾಡೋಣ. ಅದನ್ನ ಬಿಟ್ಟು ಎಷ್ಟೇ ಶಕ್ತಿ ಇರೋನಿರ್ಲಿ, ಎಂ ಪಿಗಿಂತ ಯಾರು ಶಕ್ತಿಯುತ ಇರಲ್ಲ, ನಮ್ಮ ಎಮ್ ಎಲ್ ಎ ಆಗಿರೋ ಸ್ವರೂಪ್ ಅವ್ರಿಗಿಂತ ಯಾರು ಶಕ್ತಿಯುತ ಇರಲ್ಲ. ನಿಮ್ಮ ಜೊತೆ ಸಾಮಾನ್ಯ ವ್ಯಕ್ತಿ, ನಾನು ನಿಮ್ಮ ಜೊತೆ ಇದ್ದೀನಿ, ನಾವೆಲ್ಲರೂ ಸೇರಿ ನಿಮ್ಮ ಜೊತೆ ಇರ್ತೀವಿ. ಇದ್ರಲ್ಲಿ ಯಾವುದೂ ರಾಜಕಾರಣ ಇಲ್ಲ. ನೀವು ಬನ್ನಿ ಅಂತ ಹೇಳಿದ್ರೆ ನಿಮ್ಮ ಜೊತೆ ಹಿಂಗೆ ಬಂದ್ಬಿಡ್ತೀನಿ ಬೇಕಾದ್ರೆ ಈಗ ಇರೋ ಎಮ್ ಎಲ್ ಎ ಅವ್ರ ಮನೆಗೆ. ನನಗೇನು ಅದರಲ್ಲಿ ಈಗೋ ಪ್ರಾಬ್ಲಮ್ ಇಲ್ಲ ಅಥವಾ ಅವ್ರತ್ತಿಲ್ಲ. ಉದ್ದೇಶ ಒಂದೇನೆ, ನಮ್ಮಲ್ಲಿರೋ ಮಾರ್ಕೆಟಿನ ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಪಕ್ಷಕ್ಕೆ ಸೇರಿರಲಿ, ಒಬ್ಬನೇ ಒಬ್ರು ಅಂಗಡಿನೂ ಕೂಡ ಆಚೆ ಈಚೆ ಕದಲಿಸಂಗಿಲ್ಲ. ಯಾರೇ ಹಾಕಿದ್ರು ಕೂಡ ನಮ್ಮ ಇಡೀ ನಾನೂರ ಎಂಬತ್ತೇಳು ಜನ ಒಟ್ಟಾಗಿ, ಅದ್ರ ಜೊತೆ Preetham Gowda ನಾನೂರ ಎಂಬತ್ತೆಂಟನೇವರು, ನಾನೂರ ಎಂಬತ್ತೊಂಬತ್ತನೇವರು ಮಾನ್ಯ ಶಾಸಕರು ಸ್ವರೂಪ್ ಅವ್ರು ಬರ್ತಾರೆ, ನಾನೂರ ತೊಂಬತ್ತನೇವ್ರು ಸಂಸದರು ಬರ್ತಾರೆ, ನಾನೂರ ತೊಂಬತ್ತೊಂದನೇವರು ನಮ್ಮ ಎಮ್ ಎಲ್ ಸಿ ಸೂರಜ್ ರೇವಣ್ಣ ಅವರನ್ನ ಕರ್ಕೊಂಡು ಬರೋಣ. ಯಾರೂ ಕೂಡ ಧೃತಿಗೆಡೋದು ಬೇಡ. ಈ ವಿಚಾರದಲ್ಲಿ ಯಾವುದೇ ರಾಜಕಾರಣ ಇಲ್ಲ. ನಾನಂತೂ ಪ್ರ ಮೇಯರ್ ನಮ್ಮ ಗಿರೀಶ್ ಚೆನ್ನೂರಪ್ಪ ಅವ್ರು ವಿನೂತನವಾಗಿದ್ದಾರೆ, ಅವ್ರು ನಾನೂರು ಅವ್ರನ್ನೇ ಫಸ್ಟ್ ಮಾಡ್ಕೊಳ್ಳೋಣ ನನಗಿಂತ ಮುಂಚೆ, ಅವರನ್ನು ಜೊತೆ ಇಟ್ಕೊಂಡು ನಾವು ಇದ್ರಲ್ಲಿ ಯಾವುದೂ ರಾಜಕಾರಣ ಇಲ್ಲ. ನಮ್ಗಿರೋದು ಒಂದೇ ಅಜೆಂಡಾ, ನಾನೂರ ಎಂಬತ್ತೇಳು ಜನಕ್ಕೂ ಅಂಗಡಿ ಒಂದೇ ಒಂದು ಡಿಸ್ಟರ್ಬ್ ಹಾಕ್ಕೊಡ್ದು. ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬಿಡ್ಡಿಂಗ್ ಈಗ ಒಟ್ಟಿಗೆ ಆಗುತ್ತೆ. ಈಗ ನೂರ ಎಂಬತ್ತು ಕರೆದಿರೋದನ್ನ ಮನವಿ ಮಾಡಿದ್ದೀರಿ ನೀವೆಲ್ಲರೂ. ದೇವ್ರ ದಯದಿಂದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಹೋಗಿ ನೋಡಿದ್ರೆ ಎಲ್ಲ ಒಟ್ಟಿಗೆ ಈ ಟೆಂಡರ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಒಂದು ಹದಿನೈದು ದಿನ ಒಂದು ತಿಂಗಳು ಸಮಯ ಇರುತ್ತೆ. ಅವ್ರವ್ರ ಅಂಗಡಿಗೆ ಅವ್ರವ್ರು ಹಾಕೋದು ಬಿಟ್ಟು ಬೇರೆ ಯಾರು ಒಬ್ರು ಹಾಕಿದ್ರು ಕೂಡ ನಾನು ಅದನ್ನ ಭಾಳ ವೈಯಕ್ತಿಕವಾಗಿ ತಳ್ತೀನಿ. ಯಾವುದೇ ಶಕ್ತಿ ಬಂದರೂ ನಿಮ್ಮನ್ನ ಅಂಗಡಿಯಿಂದ ಅಲ್ಲಾಡ್ಸಕ್ ಆಗೋದಿಲ್ಲ. ಯಾರೂ ಧೃತಿಗೆಡಬೇಡಿ, ನಾನು ಜೊತೆಲಿ ಇರ್ತೀನಿ. ಅವ್ರು ಯಾರು ಬಂದಿರ್ತಾರೆ ಅವ್ರನ್ನ ಕೂರ್ಸ್ ಮಾತಾಡ್ಬೇಕು, ಕಾಫಿ ಕುಡ್ಸ್ ಮಾತಾಡ್ಸ್ಬೇಕು, ಪಕ್ಕದಲ್ಲಿ ಕರ್ಕೊಂಡು ಹೋಗಿ ಮಾತಾಡ್ಬೇಕು, ಅದು ಮಾತಾಡ್ಸೋಣ. ಅದ್ರಲ್ಲಿ ಯಾವುದು ಏನು ತಲೆ ಕೆಡ್ಸ್ಕೊಬಿಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.